Hi friends, welcome back to Rajini YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ ಬಂದುಬಿಟ್ಟು ಸಂಜೆಯಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಸಂಜೆಯ ಸಾರಿ ನೆನ್ನೆನೇ ತೊಗೊಂಬಂದಿದ್ರು ಹಸ್ಬೆಂಡು ಕಾಯಿಪಲ್ಯ ಮತ್ತು ಕೊತ್ತಂಬರಿ ಕರಿಬೇವು ತೊಗೊಂಬಂದಿದ್ರು. ನೆನ್ನೆ ನೈಟ್ ತೊಗೊಂಬಂದಿದ್ರು, ನನಗೆ ಸೋಸೋಕ್ಕಾಗಿರಲಿಲ್ಲ, ಅದಕ್ಕೆ ಇವಾಗ ಸಂಜೆ ಸೋಸ್ತಾ ಇದ್ದೀನಿ. ನೋಡ್ಬೋದು, ಟಿ ವಿ ನೋಡ್ಕೊತ ಸೋಸ್ಕೊಂಡ್ರೆ ಆಯಿತು ಅಂತ ಟಿ ವಿ ಒಂದು ಯಾವುದೋ ಫಿಲ್ಮ್ ಹಾಕಿದ್ರು, ಆ ಫಿಲ್ಮ್ ನೋಡ್ಕೊಂತ ಸೋಸ್ತಾ ಇದ್ದೆ. ನೋಡಿ ಫ್ರೆಂಡ್ಸ್, ಫೈನಲ್ ಆಗಿ ಕೊತ್ತಂಬರಿ ಮತ್ತು ಕರಿಬೇವು ಸೋಸಿದ್ದಾಯಿತು. ಇದು ಬೆಳಗ್ಗೆ ನೋಡಿ ಫ್ರೆಂಡ್ಸ್, ಹಾಗೆ ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ ನೈಟು. ಮತ್ತು ಮಾರ್ನಿಂಗು ಇದು ಒಗ್ಗರಣೆ ಮತ್ತು ಮಿರ್ಚಿ ಮಾಡು ಅಂತ ಹೇಳಿದರು ಹಸ್ಬೆಂಡು, ಅದಕ್ಕೆ ಹುಳಿ ಮಾಡ್ತಾಯಿದ್ದೀನಿ. ಫುಲ್ಲು ವಿಡಿಯೋ ಏನು ತೋರಿಸಿಲ್ಲ ಫ್ರೆಂಡ್ಸ್, ಆಲ್ರೆಡಿ ಎಲ್ಲರಿಗೂ ಗೊತ್ತಿರುತ್ತಲ್ವ ಯಾವ ರೀತಿ ಹುಳಿ ಮಾಡ್ತಾರೆ ಅಂತ. ಅದಕ್ಕೆ ನಾನು ಫುಲ್ಲು ವಿಡಿಯೋ ತೋರಿಸಿಲ್ಲ, ಸಣ್ಣ ಸಣ್ಣ ಪುಟ್ಟ ಕ್ಲಿಪ್ಪಿಂಗ್ ತೊಗೊಂಡಿದ್ದೆ ಅಷ್ಟೇ. ಇವಾಗ ನೋಡಿ ಫ್ರೆಂಡ್ಸ್, ಕಡಲೆಬೇಳೆ ಹಿಟ್ಟು ತೊಗೊಂಡು ಅದಕ್ಕೆ ಸೋಡಾ ಪುಡಿ ಉಪ್ಪು ಹಾಕಿ ಕಲಿಸ್ತಾ ಇದ್ದು ಕಲಸಿ ಇಟ್ಟಿದ್ದೀನಿ. ಈ ಕಡೆ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಒಂದು ಈರುಳ್ಳಿ ಇತ್ತು, ಒಂದು ಈರುಳ್ಳಿ ಬಜ್ಜಿ ಹಾಕಿದರೆ ಆಯಿತು ಈರುಳ್ಳಿ ಬಜ್ಜಿ ಅಂತ ಸಣ್ಣದಾಗಿರೋ ಈರುಳ್ಳಿನ ಹೆಚ್ಕೊಂಡಿದ್ದೀನಿ. ಮೆಣಸಿನ್ಕಾಯಿನೇ ಮಾಡು ಮಿರ್ಚಿನೇ ಮಾಡು ಅಂತ ಹೇಳಿದ್ರಲ್ವ, ಮತ್ತು ಈರುಳ್ಳಿ ಬಜ್ಜಿ ಏನು ಅಂತ ನಾನು ಮೆಣಸಿನ್ಕಾಯಿ ಬಜ್ಜಿ ಮಾಡೋದಕ್ಕೆ ಜಾಸ್ತಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಇಲ್ಲಿ ಮಂಡಾಳು ನೆನೆ ಹಾಕಿದ್ದೀನಿ ನೋಡಿ, ಸ್ವಲ್ಪ ನೀಟಾಗಿ ನೆಂದುಬಿಟ್ರೆ ಆಮೇಲೆ ನನಗೂ ಈಸಿ ಆಗುತ್ತೆ ಕಲಿಸ್ಕೊಡೋದಕ್ಕೆ, ಅವರು ಟಿಫನ್ ಮಾಡೋಕ್ಕೆ ಬಂದಾಗ ನನಗೂ ಈಸಿ ಆಗುತ್ತೆ ಅಂತ ನೆನೆ ಹಾಕೋಕ್ಕೆ ಇಟ್ಟಿದ್ದೆ. ಹಾಗೆ ಪಕ್ಕದ ಮನೆ ಆಂಟಿ ಮತ್ತು ದೋಸೆ ಚಟ್ನಿ ಪಲ್ಯ ಕೊಟ್ಟಿದ್ದರು, ಅವರೂ ದೋಸೆ ಚಟ್ನಿ ಪಲ್ಯ ಕೊಟ್ಟಿದ್ದರು. ನಾನು ಟಿಫನೂ ಮಾಡಿದ್ದೆ, ಒಗ್ಗರಣೆ ಮಿರ್ಚಿ. ನಾನು ಅವ್ರಿಗೆ ಒಗ್ಗರಣೆಯನ್ನು ಕೊಡಲಿಲ್ಲ, ಮಿರ್ಚಿ ಅಷ್ಟೇ ಕೊಟ್ಟೆ. ಇಲ್ಲಿ ನೋಡಿ ಎಣ್ಣೆ ಕಾಯೋದಕ್ಕೆ ಇಟ್ಟಿದ್ದೀನಿ, ಸ್ವಲ್ಪ ಹಿಟ್ಟು ಹಾಕ್ಬಿಟ್ಟು ನೋಡ್ತಾ ಇದ್ದೀನಿ ಎಣ್ಣೆ ಕಾದಿದೆನಾ ಇಲ್ವಾ ಅಂತ. ಎಣ್ಣೆ ಕಾದಿತ್ತು, ಇವಾಗ ಮಿರ್ಚಿ ಹಾಕ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್. ಬಿಸಿ ಬಿಸಿ ಮಿರ್ಚಿ, ಅದ್ರಾಗ ಬೇರೆ ಕ್ಲೈಮೇಟು ಮೋಡ ಕವಿದ ವಾತಾವರಣ ಆಗಿಬಿಟ್ಟಿತ್ತು. ಮೋಡ ಕವಿದ ವಾತಾವರಣ ಆದಾಗ ಈ ಥರ ಮಿರ್ಚಿ ಬಜ್ಜಿ ಏನಾದರೂ ತಿಂದರೆ ಸಖತ್ತಾಗಿ ಇರುತ್ತೆ ಅಲ್ವಾ ಫ್ರೆಂಡ್ಸ್. ಬಿಸಿ ಇರಬೇಕು, ತಣ್ಣಗಾದರೆ ಚೆನ್ನಾಗಿರಲ್ಲ. ನೋಡಿ ಫ್ರೆಂಡ್ಸ್, ಯಾವ ರೀತಿ ನಾನು ಬಜ್ಜಿ ಮಾಡ್ತಾ ಇದ್ದೀನಿ ಅಂತ, ನೀವು ಯಾವ ರೀತಿ ಮಾಡ್ತೀರಂತ ಕಮೆಂಟ್ ಬಾ ಮಾಡಿ ತಿಳಿಸಿ. ಇದಕ್ಕೆ ಸೋಡಾ ಪುಡಿ ಜಾಸ್ತಿ ಆಗಿಬಿಟ್ರೆ ಮತ್ತೆ ಎಣ್ಣೆ ಹಿಡಿಯುತ್ತೆ. ಈ ಸೋಡಾ ಪುಡಿ ಸ್ವಲ್ಪ ಕಮ್ಮಿನೇ ಹಾಕ್ಕೊಂಡು ಮೆಣಸಿನ್ಕಾಯಿ ಬಜ್ಜಿ ಮಾಡಬೇಕು ನೋಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಫೈನಲ್ ಆಗಿ ಮೆಣಸಿನ್ಕಾಯಿ ಬಜ್ಜಿ ಮಾಡಿದ್ದಾಯಿತು. ಇವಾಗ ಹಸ್ಬೆಂಡ್ಗೆ ಹಾಕ್ಕೊಡ್ತಾ ಇದ್ದೀನಿ ನೋಡಿ. ಬಂದುಬಿಟ್ಟು ಏನಪ್ಪ ಇದು ಕಲ್ ಕಲರ್ ಅನ್ಕೊತಿದ್ದೀರಾ, ಇವತ್ತು ಹುಣ್ಣಿಮೆ ಅಲ್ವಾ ಫ್ರೆಂಡ್ಸ್, ಗೌರಿ ಹುಣ್ಣಿಮೆ. ನಮ್ಮ ಕಡೆ ಫುಲ್ಲು ಗ್ರ್ಯಾಂಡಾಗಿ ಸೆಲೆಬ್ರೇಷನ್ ಮಾಡ್ತಾರೆ. ಗೌರಮ್ಮನ ಕುಂದ್ರಿಸಿರ್ತಾರೆ ಒಬ್ಬರು ಐನರ್ ಮನೆಯಲ್ಲಿ. ಅಲ್ಲಿ ಹೋಗ್ಬಿಟ್ಟು ಈ ಥರ ಸಕ್ಕರೆ ಆರತಿ ತೊಗೊಂಡು, ಇದಕ್ಕೆ ಸಕ್ಕರೆ ಆರತಿ ಅಂತ ಕರೀತಾರೆ ನಮ್ಮ ಕಡೆ. ಸಕ್ಕರೆ ಆರತಿ ತೊಗೊಂಡು ಚೆನ್ನಾಗಿ ರೆಡಿ ಆಗಿಬಿಟ್ಟು ಸಾಯಂಕಾಲ ಟೈಮಲ್ಲಿ ಬೆಳಗೋದಕ್ಕೆ ಹೋಗ್ತಾರೆ ನೋಡಿ. ಇಡೀ ಊರು ಜನನೇ ಹೋಗ್ತಾರೆ.
ಫುಲ್ಲು ಚೆನ್ನಾಗಿ ಮಾಡ್ತಾರೆ ಫ್ರೆಂಡ್ಸು ಹಬ್ಬ ಮಾತ್ರ. ನಿಮ್ಮ ಕಡೆ ಯಾವ ರೀತಿ ಮಾಡ್ತಾರೆ ಗೌರಮ್ಮನ ಹಬ್ಬ ಅಂತ ನೀವು ಕಮೆಂಟಲ್ಲಿ ತಿಳಿಸಿ. ನಮ್ಮ ಕಡೆ ಈ ರೀತಿ ಮಾಡ್ತಾರೆ. ಗೌರಿ ಹುಣ್ಣಿಮೆ ಆದ ಮರುದಿನ ಕೊಂತೆ ರೊಟ್ಟಿ ಅಂತ ಮಾಡ್ತಾರೆ ಫ್ರೆಂಡ್ಸ್. ಮ್ಯಾಳ್ಗಿ ಮೇಲೆಲ್ಲ ಹೋಗ್ಬಿಟ್ಟು ಫ್ಯಾಮಿಲಿ ಎಲ್ಲ ಹೋಗ್ಬಿಟ್ಟು ಕೊಂತೆಮ್ಮ ಅಂತ ಇರು ಇರುತ್ತೆ ದೇವರು, ಕೊಂತೆಮ್ಮನಿಗೆ ಪೂಜೆ ಮಾಡಿಬಿಟ್ಟು ಅಡುಗೆ ಮಾಡಿರ್ತೀವಿ ಫ್ರೆಂಡ್ಸ್. ರೊಟ್ಟಿ, ವೆರೈಟಿ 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 ಪಲ್ಯ ಮತ್ತು ಸ್ವೀಟ್ ಏನಾದರೂ ಮಾಡಿರ್ತೀವಿ, ಮೆಣಸಿನ್ಕಾಯಿ ಬಜ್ಜಿನೂ ಮಾಡಿರ್ತೀವಿ. ಎಲ್ಲರೂ ಹೋಗ್ಬಿಟ್ಟು ಪೂಜೆ ಮಾಡಿ ಪಟಾಕಿ ಎಲ್ಲ ಹೊಡೆದು, ಸಾರಿ ಊಟ ಮುಗಿಸ್ಕೊಂಡು ಪಟಾಕಿ ಎಲ್ಲ ಹೊಡೆದ್ಬಿಟ್ಟು ಕೆಳಗಡೆ ಬರ್ತೀವಿ ಫ್ರೆಂಡ್ಸ್. ಅದೆಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ಈ ಫ್ಯಾಮಿಲಿ ಎಲ್ಲ ಊರೆಲ್ಲ ಜನನೇ ಟೆರೆಸ್ ಮೇಲೆ ಹೋಗ್ಬಿಟ್ಟು ಈ ಥರ ಹಬ್ಬ ಮಾಡ್ತಾರಲ್ವ, ಇನ್ನೂ ಸಖತ್ತಾಗಿರುತ್ತೆ. ನಾವು ಅದೇ ರೀತಿ ಹಬ್ಬ ಮಾಡ್ತೀವಿ. ಹಬ್ಬಕ್ಕೆ ನಾವು ಹೋಗೋಕ್ಕಾಗಲಿಲ್ಲ ಫ್ರೆಂಡ್ಸ್, ಹಸ್ಬೆಂಡಿಗೆ ರಜೆ ಕೊಡಲಿಲ್ಲ, ಅದಕ್ಕೆ ನಾವು ಹೋಗೋಕ್ಕಾಗಲಿಲ್ಲ. ಅದಕ್ಕೆ ಇಲ್ಲೇ ಮನೇಲೇ ಬೆಳೆದ್ಬಿಟ್ಟು ಬೆಳಗಿ ಸಕ್ಕರೆ ಆರತಿ ತೊಗೊಂಡು ಮನೇಲೇ ಬೆಳಗಿ ಪೂಜೆ ಮಾಡಿದ್ವಿ ಅಷ್ಟೇ. ನಮ್ಮ ಅಕ್ಕನ ಮಗಳು ನೋಡಿ ಫ್ರೆಂಡ್ಸ್, ಸಕ್ರಾರತಿ ಬೆಳಗೋದಕ್ಕೆ ಎಷ್ಟು ಚೆನ್ನಾಗಿ ಕ್ಯೂಟಾಗಿ ರೆಡಿ ಆಗಿದ್ದಾಳಂದರೆ ಅಷ್ಟು ಚೆನ್ನಾಗಿ ಕಾಣ್ತಾ ಇದ್ಲು. ಅವರಮ್ಮ ರೀಲ್ಸ್ ಮಾಡಿದ್ಲು. ಇದೇ ರೀತಿ ನಾವು ಪ್ಲೇಟಲ್ಲಿ ಇಟ್ಕೊಂಡು ಸಕ್ರಾರತಿನ ತಗೊಂಡೋಗ್ತೀವಿ. ಕೆಲವೊಬ್ರು ಕಲ್ ಕಲರ್ ತೊಗೊತಾರೆ, ಕೆಲವೊಬ್ಬರು ವೈಟ್ ತೊಗೊತಾರೆ. ನಾವು ವೈಟೇ ಜಾಸ್ತಿ ತೊಗೊಳೋದು. ಎಲ್ಲೋ ಒಂದು ಎರಡು ಕಲರ್ ಅಷ್ಟೇ ಕಲರ್ ಇರುತ್ತೆ, ಉಳ್ಕಿದ್ದೆಲ್ಲ ವೈಟ್ ಕಲರೇ ಇರುತ್ತೆ ನೋಡಿ. ಇವಳು ನಮ್ಮ ಬಂಗಾರಿ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ರೆಡಿ ಆಗಿಬಿಟ್ಟು ತುರುವೆಲ್ಲ ಕಟ್ಕೊಂಡು ಹೊಸ ಡ್ರೆಸ್ ಹಾಕ್ಕೊಂಡು ಗೌರಿ ಹಬ್ಬಕ್ಕೆ ಬಂದುಬಿಟ್ಟು ಎಲ್ಲರೂ ಹೊಸ ಡ್ರೆಸ್ಸೇ ತೊಗೊತಾರೆ ಫ್ರೆಂಡ್ಸ್. ಹೊಸ ಸೀರೆ ಹೊಸ ಡ್ರೆಸ್ ತೊಗೊಂಡು ಗೌರಮ್ಮನ ಬೆಳಗಕ್ಕೆ ಹೋಗ್ತಾರೆ ನೋಡಿ ಫ್ರೆಂಡ್ಸ್. ಬಾಗಿಲಿಗೆಲ್ಲ ದೀಪ ಎಲ್ಲ ಹಚ್ಬಿಟ್ಟು ತಟ್ಟೆಯಲ್ಲಿ ದೀಪ ಇಟ್ಕೊಂಡು ಊದನೆ ಕಡ್ಡಿ ಮತ್ತು ಹೂವು ಇಟ್ಕೊಂಡು ಗೌರಮ್ಮನ ಬೆಳಗಕ್ಕೆ ಹೋಗ್ತಾರೆ. ಆ ವಿಡಿಯೋ ಬಂದುಬಿಟ್ಟು ಮೊದಲನೇ ದಿನ, ಈ ವಿಡಿಯೋ ಬಂದುಬಿಟ್ಟು ಎರಡನೇ ದಿನ ನೋಡಿ ಫ್ರೆಂಡ್ಸ್. ಇದು ಲಾಸ್ಟ್ನೇ ದಿನ. ಕೆಲವೊಬ್ಬರು ಐದೈದು ದಿನ ಬೆಳಗ್ತಾರೆ, ಕೆಲವೊಬ್ಬರು ಎರಡು ದಿನ ಮೂರು ದಿನ ಆ ರೀತಿ ಬೆಳಗ್ತಾರೆ. ನಾವು ಬೆಳಗೋದು ಎರಡೇ ದಿನ. ಇದು ಎರಡನೇ ದಿನದಲ್ಲಿ ಈ ಥರ ರೆಡಿ ಆಗಿಬಿಟ್ಟು ಬೆಳಗಿದ್ಲು ನೋಡಿ. ಪಾಪ ಅವಳಿಗೆ ವಜಾ ಆಗಿಬಿಟ್ಟಿತ್ತು. ನಾವು ರೀಲ್ಸ್ಗೋಸ್ಕರ ಹಿಡ್ಕೊ ಮಗಳೇ ಅಂತ ಹೇಳಿದ್ವಿ, ಹಾಗೆ ಹಿಡ್ಕೊಂಡು ಬರ್ತಾ ಇದ್ಲು ನೋಡಿ. ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾಳೆ. ಇದರಲ್ಲೂ ತುರುಬು ಕಟ್ಕೊಂಡು ಜಡೆಪಟ್ಟಿ ಇಟ್ಕೊಂಡೆಲ್ಲ ಚೆನ್ನಾಗಿ ರೆಡಿಯಾಗಿದ್ದಾಳೆ ನೋಡಿ ಫ್ರೆಂಡ್ಸ್. ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮ ಕಡೆ ಗೌರಿ ಹಬ್ಬ ಯಾವ ರೀತಿ ಮಾಡ್ತಾರೆ ಅಂತ. ಇವತ್ತಿಗೆ ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. I hope ನಿಮಗೆ ಈ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿಬಿಟ್ಟು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನಮ್ಮ ಬಂಗಾರ ಯಾವ ರೀತಿ ಕಾಣ್ತಾ ಇದ್ದಾಳಂತೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. Thank you for watching. Bye bye.